ಸರ್, ನಾನು ಬಿದಿರಿಗೆಡ್ಡೆ ಬಿದಿರಿಗೆಡ್ಡೆ ಗ್ರಾಮ, ಹೊನ್ನಾಳಿ ತಾಲೂಕು ಬಿದಿರಿಗೆಡ್ಡೆ.
ಹಾಂ
ಇಲ್ಲಿ ಔಷಧಿ ನಮ್ಮ ಫ್ರೆಂಡ್ ಒಬ್ರು ಔಷಧಿ ಹಾಕಿದ್ರು. ಈ ತೋಟ ನೋಡಿದೆ ನಾನು ಇದನ್ನು.
ಹಾಂ
ಈ ತೋಟ ನೋಡಿ ನನಗೆ ಭಾರಿ ಖುಷಿ ಅನಿಸ್ತು. ಆದರೂ ಶೀತದ ಜಮೀನಿದು. ಈ ಶೀತದ ಜಮೀನಿಗೂ ಆದರೂ ಈ ಟೈಪ್ ಮಾತಂದರೆ ನಾವು ಐದಾರು ಎಕರೆ ತೋಟ ಮಾಡಿದ್ದೀನಿ ಈಗ.
ಹಾಂ ಹಾಂ ಹಾಂ
ಆದರೂ ಕೊಟ್ಟಿಗೆ ಗೊಬ್ಬರ, ಈ ಸರ್ಕಾರಿ ಗೊಬ್ಬರ ಬೇಕಾದಷ್ಟು ಹಾಕಿದ್ವು. ಆ ಈ ಥರ ಹೀಲ್ಡ್ ನಾನು ಎಲ್ಲಿ ಯಾವ ತೋಟಗಳು ನೋಡಲಿಲ್ಲ ಈ ಏರಿಯಾದಲ್ಲಿ.
ಹಾಂ ಈ ಏರಿಯಾದಲ್ಲಿ ಹಾಂ
ಆಮೇಲೆ ನಮ್ಮ ಅವರು ಪ್ರಚಾರ ಮಾಡೋಕ್ಕೆ ಬರ್ತಾಯಿದ್ರು ಇವರು.
ಹಾಂ
ತಮ್ಮ ಹೆಸರೇನು ಸರ್? ಯತೀಶ್ ಅಂತ ಬರ್ತಾಯಿದ್ರು ಅವರು. ನೋಡಿದೆ ನಾನು ಬಂದು ಈಗೊಂದು ವಾರದಲ್ಲಿ ತೋಟ ನೋಡಿದ್ದಾನೆ. ಈಗ ಎರಡು ಕೊಯ್ಲು ಕೊಯ್ದಾರೆ ಆ್ಯಕ್ಚುಲಿ ಇದನ್ನು.
ಹಾಂ ಹಾಂ
ಎರಡು ಕೊಯ್ಲು ಕೊಯ್ದ್ರು ಇನ್ನೂ ಮೂರು ಸರಿ ಕೊಯ್ಯೋದೈತಿದು.
ಹಾಂ
ಈಗ ನಮ್ಮ ಹೊಲ ಈಗ ಎರಡು ಸರಿ ಮೂರು ಸರಿ ಕೊಯ್ದವಿ, ಇನ್ನೊಂದು ಸರಿ ಕೊಯ್ದರೆ ತೋಟ ಕ್ಲೋಸ್ ನಮ್ಮವು.
ಹಾಂ ಓಕೆ.
ಹಾಗಾಗಿ ಈ ತೋಟ ನೋಡಿ ನನಗೆ ಭಾರಿ ಖುಷಿ ಅನಿಸ್ತು. ನೆಕ್ಸ್ಟ್ ಬಾರಪ್ಪ, ನಾನು ಒಂದೂವರೆ ಎಕರೆ ಜಮೀನು ಮಾಡಿಸ್ಬೇಕು ಅಂತ ಮಾಡಿದ್ದೀನಿ. ಹಂಗಾಗಿ ಇನ್ನೂ ಒಂದು ಮೂರ್ನಾಲ್ಕು ಜನ ನಾ ಇದನ್ನ ತೋಟ ನೋಡಿ ಮಾಡ್ತೇವೆ ಅಂತ ಅವರು ಹೇಳಿದ್ದಾರೆ.
ಹಾಂ
ಹಂಗಾಗಿ ಈ ಥರ ಮಾಡ್ಸೋಣ ಅಂತ ಮಾಡಿದೆ ಸರ್ ನಾ ಈ ಔಷಧಿ ಹಾಕಿಸಿ.
ಓಕೆ. ಈ ಜಮೀನಲ್ಲಿ ಅಂದರೆ ಶೀತ ಜಮೀನು ಇದು.
ಸ್ವಲ್ಪ ಶೀತ ಜಮೀನು ಸರ್ ಇದು.
ಹಾಂ, ಅಂಥರಲ್ಲಿ ಇಂಥ ಇಳುವರಿ ಬಂದರೆ ನಿಮಗೆ ಆಶ್ಚರ್ಯ ಆಗಿದೆ.
ಇಳುವರಿ ಬಂದೈತೆ ಶೀತ ಜಮೀನಿಗೆ. ಆ ಹಳ್ಳು ಜಾಸ್ತಿ ಉದುರೋದು ಜಾಸ್ತಿ, ಆದರೂ ಇದ್ರಾಗ ಹಳ್ಳು ಉದ್ರಿಲ್ಲ.
ಹಾಂ
ಔಷಧಿ ಪವರ್ ಏನಿರ್ಬೋದು ಏನೋ ಒಟ್ಟು, ಆದರೂ ಹಳ್ಳು ಉದ್ರಿಲ್ಲ.
ಹಾಂ ಹಾಂ
ಈಗ ಇನ್ನೂ ಮೂರು ಮೂರು ಗೊನೆ ಕೊಯ್ದಾರೆ, ಇನ್ನೂ ಎರಡು ಮೂರು ಗೊನೆ ನಾಲ್ಕು ಗೊನೆ ಅದಾವ ಇದ್ರಾಗೆ.
ಹಾಂ ಅದರಿಂದ ನಿಮ್ಗೆ ಭಾಳ
ಈಗ ನಮ್ಮ ಅದರಿಂದ ನಾವು ಈ ಔಷಧಿ ಒಳ್ಳೇದು ಅನ್ಸ ಅನ್ಸತ್ತೆ ನಮಗೆ. ಈ ಥರ ಖುಷಿಯಾಗಿದೆ ಸರ್, ಖುಷಿಯಾಗಿದೆ.
ಖುಷಿ ಆಗಿದೆ ನಿಮಗೆ. ನೀವು ಮಾಡ್ಬೇಕು. ನಿಮ್ಮ ನಿಮ್ದು ಎಷ್ಟಿದೆ ನಿಮ್ಮದು?
ನಮ್ಮದು ಒಟ್ಟು ನಾ ನಾಲ್ಕು ನಾಲ್ಕು ಎಕರೆ ನಾಲ್ಕೂವರೆ ಎಕರೆ ಐದು ಸರ್. ಈಗ ಈಗ ಒಂದೂವರೆ ಎಕರೆ ಆ್ಯಕ್ಚುಲಿ ಒಂದೂವರೆ ಎಕರೆ ಮಾಡಿಸಿ ನೋಡ್ತೀನಿ.
ಹಾಂ ಹಾಂ
ಅದ್ರ ಮೇಲೆ ಇನ್ನು ಉಳಿದ ತೋಟನೂ ಅದನ್ನು ಮಾಡಿಸ್ತಾನೆ ಅದನ್ನು.
ಓಕೆ ಓಕೆ.
ಈಗ ಒಂದಂತೂ ಈಗ ಒಂದೇ ಸರಿ ಮಾಡ್ಬೇಕು ಅಂದ್ರೆ ಅಷ್ಟೊಂದು ಕೂಲಿಯರ್ ಮಾಡ್ಸೋಕ್ಕಾಗಲ್ಲ. ಈಗ ನಾವು ಮಕ್ಳಿಬ್ಬರಿದ್ದಾರೆ.
ಅದೇ ಅದೇ ಹ್ಞೂ
ಈಗ ಒಂದೂವರೆ ಎಕರೆ ಸ್ಟಾರ್ಟಿಂಗ್ ಮಾಡಿಸ್ತೀನಿ, ಆಮೇಲೆ ಒಂದು ಮೂರು ಎಕರೆ ಮತ್ತೆ ಅದೇ ಪ್ರಕಾರ ಮತ್ತೆ ಮಾಡ್ತಾನೆ.
ಮಾಡ್ತೀರ. ಒಟ್ಟು ನಿಮಗೆ ಅದು ಈ ಜಮೀನು ನೋಡಿ ಭಾಳ ಖುಷಿ ಆಗಿದೆ.
ಖುಷಿ ಖುಷಿ ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ.
ಇದು ನಿಮಗೆ ನಿಮ್ಮದೇನ ಜಮೀನು ಇದು ಯಾರ್ದು?
ನಮ್ಮ ಅಳಿಯಾರ್ದು ಇದು, ಅಳಿಯಾರ್ದು.
ಹಳೆಯರ್ದು. ಅವ್ರ ಅವ್ರ ಜಮೀನು ನೋಡಿ ನಿಮ್ಗೆ ಭಾಳ ಖುಷಿ ಆಗಿದೆ.
ಖುಷಿ ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ.
ಈಗ ಅವ್ರು ನಿಮ್ಮ ಹಳೆಯರು ಬಂದಿಲ್ಲ ಇಲ್ಲಿ?
ಅವರು ಅಡಿಕೆ ಬೇಯಿಸಿ ಬ ಬಿಸಿ ಇದ್ದವನು, ಏ ನೀನೇ ಹೋಗ್ಬರಪ್ಪ ನಮ್ಮ ತೋಟ ನೋಡು ಹೆಂಗೆ ಬಿಟ್ಟಂತ ನೀನೇ ನೋಡು, ಅದ್ರ ಮೇಲೆ ನೀನು ಬೇಕಾದ್ರೆ ಇದ್ರ ಅನುಭವ ಪ್ರಕಾರ ನೀನು ಮಾಡಂತೆ ಅಂತಂದು ಹೇಳಿದೆ ನಮ್ಮ ಅಳಿಯ.
ಬೆಸ್ ಹಾಂ ಹ್ಞೂ ಅವ್ರು ಹೇಳಿದ್ರಾ?
ಹೇಳಿದ್ರು ಸರ್.
ಖುಷಿಯಾಗಿ ಬಂದಿರಿ ಈಗ, ಭಾಳ ಖುಷಿ ಆಗಿದೆ.
ಹಾಂ, ಖುಷಿಯಾಗಿ ಬಂದೆ ಸರ್, ಭಾರಿ ಖುಷಿ ಸರ್ ಆಗಿರೋದು.
ಈ ತಂತ್ರಜ್ಞಾನ ಯೂಸ್ ಮಾಡ್ಬೋದು ಹಂಗಾದ್ರೆ.
ಏ ಮಾಡ್ಬೋದು ಸರ್, ಮಾಡ್ಬೋದು ಮಾಡ್ಬೋದು.
ಹಾಂ, ಇದರಿಂದ ನಿಮಗೆ ಎಷ್ಟೋ ರೈತ ಖರ್ಚು ಎಷ್ಟಿದೆ ಅಂತ ಹೇಳ್ತಾರ,
ಲಾಭ ಲಾಭ ಒಳ್ಳೆ ಲಾಭ ಸಿಗ್ತದೆ ಇದರಿಂದ. ಖರ್ಚು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ಬೋದು ಅಂತ ಹೇಳಿದ್ದಾರೆ ಸರ್. ಅದನ್ನು ಹೇಳ ಈಗ ಏನು ಕೊಟ್ಟಿಗೆ ಗೊಬ್ಬರ ಮಾಡ್ತಾವಲ್ಲ ಸರ್ ನಾವು, ಕೊಟ್ಟಿಗೆ ಗೊಬ್ಬರಕ್ಕಿಂತಲೂ ಈ ಔಷಧಿ ಈಜಿ ಆಕತ್ತೆ ನಮಗೆ ಮಾಡೋಕ್ಕೆ.
ಎಷ್ಟು ಲಾಭ ಬರ್ಬೋದು ಅಂತ ಹೇಳ್ತಿದಾರ? ಹಾಂ
ಕೊಟ್ಟಿಗೆ ಗೊಬ್ಬರ ಕೂಲಿಯರ್ ಕ ಗುಣಿಸುತ್ತು ಮಾಡಿಸೋದು, ಕಟ್ಟೋದು, ಮಾಡೋದು, ಅದಕ್ಕೆ ಇದಕ್ಕೂ ನೋಡಿದರೆ ಅದು ಹೆಚ್ಚು ಕಮ್ಮಿ ಒಂದು ಮೂವತ್ತು ಮೂವತ್ತೈದು ಸಾವಿರ ಮೇಲೆ ಬರ್ತದೆ ಖರ್ಚು ಅದು.
ಹಾಂ ಹಾಂ
ಇದು ಇಪ್ಪತ್ತು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಅಂತ ಹೇಳಿದ್ದಾರೆ.
ಬಟ್ ಯಾ ಗುಣಿಸುತ್ತಿಲ್ಲ, ಯಾವುದಿಲ್ಲ ಇದು.
ಯಾವುದೂ ಇಲ್ಲ, ಸುಮ್ಮನೆ ಇದು ಮಾಡೋದಷ್ಟೇ ಅದು.
ಹಾಂ
ಅದು ಭಾಳ ಈಜಿನೂ ಆಕತ್ತೆ. ಬರೀ ಮನೆಯೇ ಗಂಡು ಮಕ್ಳಿದ್ರು ಮಾಡ್ಬೋದು ಅದನ್ನು. ಈಗ ಲೇಬರ್ ಹಿಡದೆ ಮಾಡಿಸ್ಬೇಕು, ಅವ್ರಿಗೆ ಗೊಬ್ಬರ ಕೊಟ್ಟಿಗೆ ಗೊಬ್ಬರ ಕಟ್ಸೋದು ಮಾಡೋದು ಆದ್ರೆ ಲೇಬರ್ ಹಿಡದೆ ಮಾಡಿಸ್ಬೇಕು.
ಓಕೆ ಓಕೆ ಓಕೆ. ಅದೇ ಅದರಿಂದ
ಅವ್ರಿಗೆ ಒಬ್ರಿಗೆ ಐನೂರು ಆರುನೂರು ರೂಪಾಯಿ ಕೂಲಿ ಕೊಡಬೇಕು. ಅದನ್ನ ಇದು ಈಜಿ ಅನಿಸ್ತತೆ, ಇದನ್ನೇ ಮಾಡಬೇಕು ಅಂತ ನಾನು ತೀರ್ಮಾನ ಮಾಡಿದೆ ಸರ್.
ಹ್ಞೂ ಒಳ್ಳೆ ಲಾಭನೂ ಚೆನ್ನಾಗಿದೆ.
ಲಾಭನೂ ಐತೆ, ಲಾಭನೂ ಐತೆ. ಆಮೇಲೆ ಗಿಡಕ್ಕೆ ಗಿಡ ಕೊಳೆ ರೋಗ ಬರಲ್ಲ, ಇಂಪಾರ್ಟೆಂಟ್ ಅದು ಕೊಳೆ ರೋಗ ಬರಲ್ಲ ಗಿಡಕ್ಕೆ.
ನಾವು ಹಾಂ ಓಕೆ ಓಕೆ. ಹಾಂ
ಇವು ನೋಡ್ರಿ ಈ ಶೀತ ನೆಲದಾಗೆ ಆಮೇಲೆ ಕಾಯಿ ಈಲ್ಡ್ ಬರ್ತದೆ, ದಪ್ಪ ಬರ್ತದೆ ಇದು.
ಹಾಂ ಹಾಂ
ನಮ್ಮ ಹೊಲ ಸಣ್ಣ, ನಾವು ಕಾಯಿ ನೋಡಿದವರು ಸಣ್ಣ ಹಿಪ್ಪೆ ಬಂದಂಗೆ ಬರುತ್ತೆ.
ಹಾಂ ಹಾಂ
ಈ ಭತ್ತ ಹೆಂಗೆ ಕಾಯಿ ಜಳ ಬರ್ತಲ್ಲ ಆ ಟೈಪ್ ಆಗ್ಬಿಡತ್ತೆ. ಈಗ ಈ ಬೇರೆ ಗೊಬ್ಬರ ಹಾಕತಿ ಈ ನೀವು ಈ ನೀವು ಅಂಡ್ ಆಮೇಲೆ ಅಂಡು ಹೊಡ್ಕೊಡಿ, ಅಂಡೆ ಹೊಡೆದು ಒಂದು ಹೊಡೆದಲ್ಲ ಇದ್ರಾಗೆ ಅಂಡು ಹೊಡ್ಕೊಳು.
ಹಾಂ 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 ಹೌದೌದು.
ನಮ್ಮ ಹೊಲ ಅಂಡು ಹೊಡ್ಕಾಗಿದಾವೆ ಈಗ.
ಹಾಂ, ಆ ವ್ಯತ್ಯಾಸ ಭಾಳ ಇದೆ, ಎಲ್ಲ ಭಾಳ ವ್ಯತ್ಯಾಸ ಕಣ.
ಭಾಳ ಆಯ್ತು, ಭಾಳ ಭಾಳ ಆಯ್ತು, ಭಾಳ ನಮ್ಮ ನೆಲಕ್ಕೆ ಚೆನ್ನಾಗಿ ಹಿಡಿತು ಸರ್ ಅದು ಒಟ್ಟು.
ಹೌದಾ?
ಚೆನ್ನಾಗಿ ಹಿಡಿತು ಒಟ್ಟು.
ಓಕೆ ಓಕೆ, ನಿಮ್ಗೆ ಭಾಳ ಖುಷಿಯಾಗಿದೆ.
ಖುಷಿ ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ.
ಓಕೆ ಓಕೆ, ಎಷ್ಟು ಜನ ರೈತರಿಗೆಲ್ಲ ಭಾಳ ಜನ ಮಾಡ್ಬೋದು.
ಏ ಹೇಳ್ತಾರೆ ಸರ್, ನಮ್ಮ ಸಸ್ ನಾ ಸಸ್ ಕಸ್ಬಾ ಸೊಸೈಟಿ ಮಾಜಿ ಅಧ್ಯಕ್ಷ, ಈಗ ಹಾಲಿ ಉಪಾಧ್ಯಕ್ಷ ಆಗಿದ್ದಾನೆ.
ಹಾಂ
ಮತ್ತು ಉಪಾಧ್ಯಕ್ಷನ ಮಾಡಿದ್ದು ನಮ್ಮ ಎಮ್ ಎಲ್ ಎರು.
ಹಾಂ
ಅಧ್ಯಕ್ಷ ಆಗಿ ಉಪಾಧ್ಯಕ್ಷ ಆಗಲ್ಲ ಅಂದೆ ನಾನು.
ಹಾಂ
ಇಲ್ಲಪ್ಪ, ಸೊಸೈಟಿದೇನು ಬೇರೆ ಬೇರೆ ಕೆಲಸ ಐತಿ, ನೀನು ಇದ್ರಾಗೆ ಉಪಾಧ್ಯಕ್ಷ ಆಗಿ ಇರೋ ಈಗ ಹಂಗೆ ಹಿಂಗೆ ಅಂತ ಹೇಳಿದ್ರು ನಮ್ಮ ಎಂ ಪಿ ರೇಣುಕಾಚಾರ್ಯ ಅವರು.
ಹಾಂ
ಹಂಗೆ ಅದ್ರ ಪ- ಪ್ರಕಾರ ಮತ್ತು ಉಪಾಧ್ಯಕ್ಷ ಆಗಿದ್ದಾನೆ ಈಗ, ಅಧ್ಯಕ್ಷ ಆಗಿ ಉಪಾಧ್ಯಕ್ಷ ಆಗಿದ್ದಾನೆ ಈಗ.
ಅಧ್ಯಕ್ಷ ಆಗಿ ಉಪಾಧ್ಯಕ್ಷರಾಗಿ ಇನ್ನು ಇದು ಖುಷಿ ಮೆಚ್ಚಿದೆ ಅಂದ್ರೆ ಭಾರಿ ಗ್ರೇಟ್ ನೀವು.
ಅವ್ನು ಸ ಅದಕ್ಕೆ ಈಗ ಮತ್ತೆ ನಾವು ನೆಕ್ಸ್ಟ್ ಅದೇ ಒಂದೂವರೆ ಎಕರೆ ಮಾಡಿ ಮತ್ತೆ ಆಮೇಲೆ ಒಂದು ಮೂರು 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 ಎಕರೆ ಒಂದು ಪ್ಲಾಟ್ ಬರುತ್ತೆ.
ಹಾಂ
ಒಂದೇ ಸರಿ ಏಕ ಕಾಲಕ್ಕೆ ಅಂದ್ರೆ ಮಾಡೋಕ್ಕಾಗಲ್ಲ.
ಹಾಂ ಹಂತ ಹಂತವಾಗಿ.
ಈಗ ಒಂದೂವರೆ ಎಕರೆ ಮಾಡಿ ಮತ್ತೆ ನೆಕ್ಸ್ಟ್ ಮತ್ತೆ ಅದನ್ನ ಅಂತಂತೂ ಮಾಡ್ತಾರೆ ಸರ್ ಅದನ್ನು.
Okay okay, thank you thank you sir, ನಮಸ್ಕಾರ.
Thank you sir, thank you sir, thank ನಮಸ್ಕಾರ ಸರ್.